ನೋಡಿ, ಎಲ್ಲ ಫುಟ್ಪಾತ್ ಹಾಕಿದ್ರೆ ಪಬ್ಲಿಕ್ ಕೆಲಸ ಆಗ್ತಾ ಇಲ್ಲ. ವ್ಯಾಪಾರ ವ್ಯಾಪಾರಸ್ಥರು ವಾರ್ಡ್ಗಳಲ್ಲಿ ಬಂದು ವ್ಯಾಪಾರ ಮಾಡ್ತಾರೆ. ಪಬ್ಲಿಕ್ ಟ್ರಾನ್ಸ್ಪೋರ್ಟೇಷನ್ ಪ್ರಾಬ್ಲಮ್ ಆಗುತ್ತಲ್ಲ ಮಾಡ್ಬೇಕು. ತಗೊಳ್ತಾ ಇದಾರೆ. ನೀವು ಇಲ್ಲಿ ಬಂದ್ಬಿಟ್ರೆ, ಇಲ್ಲಿ ಅಡ್ಡ ಬಿಟ್ಬಿಟ್ರೆ ಪಬ್ಲಿಕ್ ಅಲ್ಲಿ ಬೇಗ ಮಾಡೋದು.
ಅಲ್ಲಪ್ಪ, ಅಡ್ಡ ಪಡಿಸೋದಲ್ಲ ಸರ್, ನಮ್ ಜೀವನ ಅದೇನೇ ಈಗ ಬಂದಿರೋ ಸರ್, ಮೆಮೊರಂಡಮ್ ಕೊಡೋಕೆ ಎಲ್ಲ ಬಂದಿಲ್ಲ.
ಇಲ್ಲೆಲ್ಲ ಬಂದ್ಬಿಟ್ರೆ ನಿಮ್ದು ಏನು ಮೆಮೊರಾಂಡಮ್ ಕೊಡಿ, ಮೀಟಿಂಗ್ ಇಲ್ಲಿ ಇರ್ತೀವಿ, ಸಭೆ ತಗೊಳ್ತೀವಿ. ಬಂಡಿಗಳೆಲ್ಲ ತಗೊಂಡು ಯಾಕೆ ಹೇಳ್ತಾರೆ? ಬಂಡಿಗಳು ಯಾಕೆ ತಗೊಂಡ್ಬರ್ತಿಲ್ಲ?
ಅಲ್ಲ, ಗೊತ್ತಾಗ್ಬೇಕಲ್ಲ ನಿಮ್ಗೆ.
ಜನ ಬಂದ್ರೆ ಬಿಡಿ ನೀವು.
ನಾವ್ ಅಲ್ಲ ಸರ್, ಗೊತ್ತಾಗ್ಬೇಕಲ್ಲ ನಿಮ್ಗೆ. ಎಲ್ಲ ಬಂಡಿಗಳು ಬಂದಿಲ್ಲ, ಇಲ್ಲಿ ಬಂದಿರೋ ಅರ್ಧ ಬಂಡಿನೇ ಬಂದಿರೋದಿಲ್ಲಿ.
ಆಯ್ತಪ್ಪ, ಜನ ಬಂದ್ರೆ ಸಾಕು, ಬಂಡಿಗಳು ಯಾಕೆ ತರಿಸ್ತೀರಾ?
ಹಾ ಹಾ
ನಿಮ್ಗೆ ಏನಾದ್ರು ಮೆಮೊರಾಂಡಮ್ ಕೊಡಿ, ಪೊಲೀಸಲ್ಲಿ ಸಭೆ ಇರ್ತೀವಿ.
ಹಾ
ಆಫೀಸ್ ಹತ್ರ ಅಡ್ಡಿ ಪಟ್ಟು ಹಿಂಗೆಲ್ಲ ಮಾಡಿ ಅಡ್ಡಿ ಪಡಿಸ್ಬೇಡಿ ಕೆಲ್ಸಕ್ಕೆ. ಕೊಡಿ, ಏನಾದ್ರು ಮೆಮೊರಾಂಡಮ್ ಇದ್ರೆ ಕೊಡಿ. ಕೊಡಿ, ಇಲ್ಲಾಂದ್ರೆ ಕಂಪ್ಲೇಂಟ್ ನಾನು ಮಾಡ್ಬೇಕಾಗುತ್ತೆ ಹೇಳ್ತೀನಿ, ಆಮೇಲೆ ತೊಂದರೆ ಆಗ್ಬಾರ್ದು. ನೀವು ಮಾಡಿ ತೀರ್ಮಾನ ತಗೊಳ್ಳುತ್ತೆ. ನೀವು ಬಂದು ಮೆಮೊರಾಂಡಮ್ ನಿಮ್ಗೆ ಅರ್ಜಿ ಕೊಡಿ, ಕೌನ್ಸಿಲ್ ಹಾಲ್ ಇರ್ತೀವಿ. ಆಮೇಲೆ ನಾವ್ ಏನ್ ತೀರ್ಮಾನ ತಗೊಳ್ತಾರೆ ತಗೊಳ್ಳಿ. ಬೀದಿ ಬದಿ ವ್ಯಾಪಾರಸ್ಥರು ಬೀದಿಗಳಲ್ಲಿ ವಾರ್ಡ್ಗಳಿಗೆ ಹೋಗಿ ವ್ಯಾಪಾರ ಮಾಡ್ಕೊಳ್ಳೋಂತ ಇರ್ತೀವಿ. ಅದಕ್ಕೆ ನಾವು ID card ಕೊಟ್ಟಿರ್ತೀವಿ. ಸರ್ಕಾರದಿಂದ ಬರುವಂತ ಲೋನು ಅದು ಇದು ಫೆಸಿಲಿಟಿ ಎಲ್ಲ ಕೊಟ್ಟಿರ್ತೀವಿ. ಇಲ್ಲಿ ಬಂದು ಇಲ್ಲಿ ಹಾಕೊಂಡ್ಬಿಟ್ರೆ ಪಬ್ಲಿಕ್ ಜನ ಓಡಾಡೋ ಕಡೆ ಹಾಕೊಂಡ್ಬಿಟ್ರೆ ಪೊಲೀಸರು ಆಕ್ಷನ್ ತಗೊಂಡೆ ತಗೊಂತಾರೆ. ಸಿಗ್ನಲ್ಸ್ ಬೇರೆ ಹಾಕಿದೀವಿ, ಅರ್ಥ ಆಯ್ತಾ? ಸ್ವಲ್ಪ ಡಿಸ್ಟೆನ್ಸ್ ಅಲ್ಲಿ ನಾವು ಮೇಂಟೈನ್ ಮಾಡ್ಬೇಕಾಗುತ್ತೆ ಟ್ರಾಫಿಕ್. ಪೊಲೀಸ್ ಅಲ್ಲ ನೋಡಿ, ಪಬ್ಲಿಕ್ ಸರ್ವಿಸ್ ಇದು. ನೀವು ಕರೆಕ್ಟ್ ಆಗಿ ಅರ್ಜಿ ತಗೊಂಡ್ಬಂದ್ರೆ ನಾನು ಹೆಂಗ್ ಮಾತಾಡ್ಬೇಕು ಹಂಗ್ ಮಾತಾಡ್ತಾ ಇದ್ದೆ.
ಅರ್ಜಿ ತಗೊಂಡ್ ಬನ್ನಿ, ಅರ್ಜಿ ತಗೊಂಡ್ ಬನ್ನಿ.
ಬಂಡಿಗಳೆಲ್ಲ ತಗೊಂಡ್ಬಂದ್ಬಿಟ್ರೆ ಇಲ್ಲಿ ಆಫೀಸ್ ಕೆಲಸ ಪಬ್ಲಿಕ್ ಕೆಲಸ ತೊಂದ್ರೆ ಆಗಲ್ವಾ?
ಅಲ್ಲ ಸರ್, ನಿಮ್ಗೆ ಗೊತ್ತಾಗ್ಬೇಕಲ್ಲ ನಾವು ಏನ್ ವ್ಯಾಪಾರ ಮಾಡ್ತಾರೆ ಗೊತ್ತಾಗ್ಬೇಕಲ್ಲ.
ಗೊತ್ತು ಬಿಡಿ, ಎಲ್ಲ ನಾವು ನೋಡಿದ್ವಿ ಎಲ್ಲ.
ಹಾ, ಅಲ್ಲ, ಏನ್ ವ್ಯಾಪಾರ ಮಾಡ್ತಾರೆ ಗೊತ್ತಾಗ್ಬೇಕಲ್ಲ.
ನಾವು ID card ನಾವೇ ಕೊಡ್ಬೇಕು, ಹೆಂಗ್ ವ್ಯಾಪಾರ ಮಾಡ್ತಾ ಇರೋದು ನಮ್ಗೆ ಗೊತ್ತಿದೆ. ಕೊಡಿ ಕೊಡಿ, ಫಸ್ಟ್ ಬಂಡಿ ತೆಗ್ಸಿ ತೆಗಿರಪ್ಪ. ಏ ಶ್ರೀನಿವಾಸ್, ಬಂಡಿಗಳೆಲ್ಲ ತೆಗೀರಿ.
ಸಿನೋ ಆಯ್ತು, ಬಂಡಿಗಳು ತೆಗೀರಿ. ಬಂದೆಲ್ಲ ಇಲ್ಲಿ ಕೂತ್ಕೊಳ್ಳಿ, ಮುಂದೆ ಸ್ಟ್ರೈಟ್ ಕೂತ್ಕೊಳ್ಳಿ.
ಬಂದ್ ಏನಾದ್ರು ಇದ್ರೆ ಕೊಡಿ ನಿಮ್ ಮೆಮೊರಾಂಡಮ್.
ಒಂದ್ ನಿಮಿಷ, ಬಂಡಿಗಳು ತೆಗೀರಪ್ಪ.
ಬಂಡಿರೆಲ್ಲ ಸ್ವಲ್ಪ ಮುಂದೆ ಹಾಕೊಂಡು
ಹಾಕ್ಬಿಡಿ, ತಗೊಂಡೋಗಿ. ನೀವು ಮಾತ್ರ ಬಂದೆ ಕೂತ್ಕೊಳ್ಳಿ.
ಬೇಗ ಬನ್ನಿ.
ರೋಡ್ಲ ರೋಡ್ಲ ರೋಡ್ಲ.
ಏನ್ ನಿಮ್ ಸಮಸ್ಯೆ ಅಂತ ಕೇಳ್ಬೇಕು.
ಏಕಾಏಕಿ.
ನೀನು ಮಾತಾಡ.
ರಕ್ಷಣೆ ನೀಡಲೇಬೇಕು, ನೀಡಲೇಬೇಕು. ಬೀದಿ ವ್ಯಾಪಾರಿಗಳಿಗೆ ಕಿರುಕುಳ ನೀಡುತ್ತಿರುವ ಪೊಲೀಸ್ ಇಲಾಖೆಗೆ ಧಿಕ್ಕಾರ. ಬೀದಿ ವ್ಯಾಪಾರಿಗಳಿಗೆ ಕಿರುಕುಳ ನೀಡುವ ಪೊಲೀಸ್ ಅಧಿಕಾರಿ ಈ ಕೂಡಲೇ ಬೀದಿ ವ್ಯಾಪಾರಿಗಳು ವ್ಯಾಪಾರ ವ್ಯವಹಾರ ನಡೆಸಲು ಅವಕಾಶ ನೀಡಲೇಬೇಕು, ನೀಡಲೇಬೇಕು. ಬೇಕೇ ಬೇಕು. ಜೈ ಬೋಲೋ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ಗೆ.
ಏನಂದ್ರೆ ಪಾಪ ಬೀದಿ ವ್ಯಾಪಾರಸ್ಥರು ಅವರು ಜೀವನ ನಡೆಯೋದೇ ಕಷ್ಟಕರವಾಗಿದೆ. ಅದರಲ್ಲೂ ತುಂಬಾ ನೊಂದು ವ್ಯಾಪಾರ ಮಾಡಬೇಕು. ಅವ್ರ ಜೀವನ ಮಾಡೋದು ಅರ್ಧ ಅವರು ಫ್ರೂಟ್ಸಲ್ಲಿ ಲಾಸು, ಹೂವಿನಲ್ಲೂ ಲಾಸುಗಳಾಗ್ತಿದ್ದಾವೆ. ಅಂಥದ್ರಲ್ಲೂ ಅವ್ರ ಜೀವನ ಮಾಡೋದೇ ತುಂಬಾ ಕಷ್ಟಕರವಾಗಿರುವಾಗ ಅವ್ರು ಇಲ್ಲಿ ಮಾಡಬಾರ್ದು ಅಂದ್ರೆ ಇನ್ನೆಲ್ಲ ಸರ್ ಹೋಗ್ಬೇಕು ಅವರು? ಇಲ್ಲ ಎಲ್ಲಾದ್ರೂ ಅವ್ರಿಗೊಂದು ಜಾಗ ನೇಮಿಸ್ಕೊಡಿ, ಇಂಥ ಜಾಗ ಅಂತ ಹೇಳ್ಬಿಟ್ಟು. ಇವಾಗ ಎಕ್ಸಾಂಪಲು ಇದೆ, ಹಳೆ ಕೋರ್ಟ್ ಇದೆ, ಮಾಡ್ಕೊಡ್ಬೋದು. ಇಲ್ಲ ಮೇಲ್ಗಡೆ ಒಂದು ಮಲ್ಲಿಗೆ ಕಟ್ಕೊಡಿ, ಅವರು ಕಟ್ತಾ ಇದ್ರೆ, ಟ್ಯಾಕ್ಸ್ ಕಟ್ತಾ ಇದ್ದಾರೆ, ಎಲ್ಲ ಇದು ಮಾಡ್ಕೊಂಡು ಅವ್ರು ಮಾಡ್ತಾ ಇದ್ದಾರೆ. ಅವ್ರಿಗೊಂದು ವ್ಯವಸ್ಥೆ ಮಾಡಿಕೊಡಿ, ಅವ್ರು ಅಲ್ಲಿ ಮಾಡ್ತಾರೆ. ನಮ್ಮ ಸಾರಿ ಇವಾಗ ಹೇಳಿದ್ರು, ಆಯುಕ್ತರು ಹೇಳಿದ್ರು, ನೀವು ಬೀದಿಗಳಲ್ಲಿ ಮಾಡೋಂಥದ್ದು ವ್ಯಾಪಾರ ಅಂತ. ಕರೆಕ್ಟ್, ನಿಜಾನೇ, ಇಲ್ಲ ಅಂತ ಹೇಳ್ತಿಲ್ಲ. ಬೀದಿಗಳಲ್ಲಿ ಬೆಳಗ್ಗೆ ಹೋದ್ರೆ ಜನ ಸಿಗ್ತಾರೆ ವಿನಃ ಮಧ್ಯಾಹ್ನದ ಹೊತ್ತು ಸಿಗಲ್ಲ. ಬೆಳಗ್ಗೆ ಹೋಗಿ ಅವರು ಯಾವ ಥರ ಮಾಡ್ಕೊಂಡು ಬರಬೇಕು, ಎಷ್ಟಾಗತ್ತೆ, ಅವ್ರು ಹೆಂಗ್ ಜೀವನ ಮಾಡಬೇಕು? ಹಾಗಾಗಿ ಅವ್ರಿಗೆ ಯಾವ್ದಾದ್ರು ಒಂದು ವ್ಯವಸ್ಥೆ ಮಾಡಿಕೊಡಿ. ಅಲ್ಲಿ ದಿನಪೂರ್ತಿ ವ್ಯಾಪಾರ ಮಾಡೋಂಥದ್ದು, ಬೆಳಗ್ಗೆ ಹೋಗ್ತಾರೆ 8 ಗಂಟೆವರೆಗೂ ಮನೆಗಳ ಹತ್ರ ವ್ಯಾಪಾರ ಮಾಡಿ, ಆಮೇಲೆ ಅವ್ರು ಎಲ್ಲಿ ಹೋಗ್ಬೇಕು? ಆಮೇಲೆ ಆದ್ರೂ ಎಲ್ಲೋ ಒಂದು ಜಾಗದಲ್ಲಿ ಮಾಡಲೇಬೇಕು ಅವರು. ಹಾಗಾಗಿ ಅವ್ರಿಗೆ ಎಲ್ಲಾದ್ರೂ ಒಂದು ಜಾಗದಲ್ಲಿ ವ್ಯವಸ್ಥೆ ಮಾಡಿಕೊಡಿ ಅನ್ನೋ ಉದ್ದೇಶಕ್ಕೋಸ್ಕರ ನಾನು ಈ ಮಾತನ್ನು ಹೇಳ್ತಾ ಇದ್ದೀನಿ. ತಮ್ಮ ಕಚೇರಿಯಿಂದ ಆಗಲಿ ಇಲ್ಲ ಬೇರೆ ಯಾವುದಾದ್ರೂ ಒಂದು ಸ್ಕೀಮಲ್ಲಾಗಲಿ ಅವ್ರಿಗೊಂದು ವ್ಯವಸ್ಥೆ ಮಾಡಿಕೊಡಿ, ದಯವಿಟ್ಟು ತಮ್ಮಲ್ಲಿ ಮನವಿ ಮಾಡ್ಕೊಳ್ತಾ ಇದ್ದೀನಿ.
ನಮ್ಮ ಬೀದಿ ವ್ಯಾಪಾರಿಗಳ ಮಾಧ್ಯಮದವ್ರಿಗೂ ಕೂಡ ಭೀಮವಂದನೆಗಳು ತಿಳಿಸ್ತಾ, ಈಗಾಗಲೇ ಏನು ನಡೀತಾ ಇದೆ ತಾವೆಲ್ಲ ಕೂಡ ನೋಡ್ತಾ ಇದ್ದೀರಿ. ಮುಳಬಾಗಿಲು ಪಟ್ಟಣದಲ್ಲಿ ತಾವು ತಮ್ಮ ಗಮನಕ್ಕೂ ಬಂದಿದೆ, ಕಮಿಷನರ್ ಸರ್ ಗಮನಕ್ಕೂ ಬಂದಿದೆ, ಇನ್ನೊಂದು ಬಂದಿದೆ. ನಾವು ನಗರ ಅಭಿವೃದ್ಧಿ ಆಗ್ಬೇಕಂತ ಎಲ್ಲೂ ಕೂಡ ಆಗಬಾರ್ದು ಅಂತ ಎಲ್ಲೂ ಹೇಳಿಲ್ಲ. ನಗರಸಭೆ ಆಗಿದೆ, ನಗರ ಸಿಟಿ ಡೆವಲಪ್ಮೆಂಟ್ ಆಗಬೇಕು, ನಮಗೂ ಖುಷಿನೇ. ನಮ್ಮ ಮುಳಬಾಗಿಲು ಸಿಟಿ ಡೆವಲಪ್ಮೆಂಟ್ ಆಗ್ತಾ ಇದೆ, ಎಲ್ಲ ಅಭಿವೃದ್ಧಿ ಕಡೆ ಹೋಗ್ತಾ ಇದೆ ಅಂದರೆ ನಮಗೂ ಕೂಡ, ನಾವು ಕೂಡ as a citizen of the city ನಾವು ಕೂಡ ಖುಷಿ ಪಡ್ತೀವಿ. ಅಟ್ the same time ಇವತ್ತು 50, 60, 70 ವರ್ಷಗಳಿಂದ ವ್ಯಾಪಾರ ಮಾಡ್ಕೊಂಡು ಬರ್ತಾ ಬಡ ಜನ ಕೂಡ ಅಲ್ಲಿದ್ದಾರೆ. ಅವ್ರನ್ನ ಕನ್ಸಿಡರ್ ಮಾಡಿ ಅಂತ ನಾವು ತಮ್ಮಲ್ಲಿ ಮನವಿ ಮಾಡ್ತಾ ಇದ್ದೀವಿ.
ನಗರನ ಅಭಿವೃದ್ಧಿ ಮಾಡಬೇಡಿ ಅಂತ ಅಥವಾ ಜನ ನಮ್ಮ ಜನಕ್ಕೆ ಇಲ್ಲ ನಾವಲ್ಲೇ ಇದು ಮಾಡ್ತೀವಿ ಅಂತ ನಾವೇನು ವಾದ ಮಾಡಲಿಕ್ಕೆ ಬಂದಿಲ್ಲ ಇಲ್ಲಿ. ಅವನ್ನ ಕನ್ಸಿಡರ್ ಮಾಡಿ. ಇವತ್ತು 60-70 ವರ್ಷದಿಂದ ಬದುಕ್ತಾ ಇರ್ತಕ್ಕಂಥ ಒಬ್ಬ ಬಡವ, ಒಂದು ಫ್ರೂಟ್ ಮಾಡ್ತಕ್ಕಂಥವನು, ಒಂದು ಬಾಳೆಹಣ್ಣು ಮಾರ್ತಕ್ಕಂಥವ್ರು, ಒಂದು ತರಕಾರಿ ಮಾರ್ತಕ್ಕಂಥವ್ರು, ಒಂದು ಎಲೆ ಅಡಿಕೆ ಮಾರ್ತಕ್ಕಂಥವ್ರು, ಅವರ ಕುಟುಂಬ ಆ ಅಂಗಡಿ, ಅವರ ಜೀವನ ಆ ಅರ್ನಿಂಗ್ ಮೇಲೆ ಡಿಪೆಂಡ್ ಆಗಿದೆ ಇವತ್ತು. ಅವ್ರ ಮಕ್ಕಳ ವಿದ್ಯಾಭ್ಯಾಸ, ಅವರ ಬದುಕು ಅವರ ಸಂಪಾದನೆ ಮೇಲೆ ಡಿಪೆಂಡ್ ಆಗಿದೆ ಇವತ್ತು. ಅವ್ರಿಗೆ ಪರ್ಯಾಯ ವ್ಯವಸ್ಥೆ ಮಾಡಿಕೊಡಿ, ಅವ್ರ ಪರ್ಯಾಯ ವ್ಯವಸ್ಥೆ ಮಾಡಿಸ್ಕೊಡಿ. ಸುಮಾರು ಲಕ್ಷಾಂತರ ರೂಪಾಯಿ ಇವತ್ತು ನಮ್ಮ ಮುನ್ಸಿಪಾಲ್ಗೆ ಟ್ಯಾಕ್ಸ್ ಕಟ್ತಾ ಇದ್ದಾರೆ, ಕಟ್ಟಿದ ಬರ್ತಾ ಇದೆ ಸರ್ ನಮ್ಮ ನಗರಸಭೆಗೆ. ತಾವು ಕೂಡ ಹರಾಜು ಹಾಕಿದ್ದೀರಿ, ಲಕ್ಷಾಂತರ ರೂಪಾಯಿಗೆ ನಮ್ಮ ಡೈಲಿ ವ್ಯಾಪಾರವನ್ನು ಹರಾಜು ಹಾಕಿದ್ದೀರಿ, ಬೀದಿ ವ್ಯಾಪಾರಿಗಳಿಗೆಲ್ಲ ಸೇರಿ. ಸುಮಾರು 1500 ಕುಟುಂಬಗಳಿಂದ ಅದು ಹತ್ರ ಹತ್ರವರೆಗೂ ಕೂಡ ಇವತ್ತು ಮುಳಬಾಗಿಲು ಪಟ್ಟಣದಲ್ಲಿ ಬೀದಿ ವ್ಯಾಪಾರಿಗಳು ಬೀದಿಯಲ್ಲಿ ವ್ಯಾಪಾರ ಮಾಡಿ ಬದುಕ್ತಾ ಇದ್ದಾರೆ. ಬಟ್ ನಗರಸಭೆಯಿಂದ ಏನೂ ಸಹಾಯ ಆಗಿಲ್ಲ ಅವರು. ಬಟ್ ನಗರಸಭೆಗೆ ಅವ್ರು ಬೀದಿಯಲ್ಲೇ ಇವತ್ತು ಬಿಸಿಲಲ್ಲೇ ವ್ಯಾಪಾರ ಮಾಡ್ತಾರೆ. ಅದು ಒಂದು ಛತ್ರಿ ಕೂಡ ಕೊಟ್ಟಿಲ್ಲ ನಗರಸಭೆಯಿಂದ, ಇಷ್ಟು ನಮಗೆ ಬರ್ತಾ ಇದೆ ಅಂತ. ಒಂದು ಛತ್ರಿ ಇದಷ್ಟು ವರ್ಷಗಳಿಂದ ಕೂಡ ಸರ್, ಏನ ಒಂದು ಛತ್ರಿ ಕೊಟ್ಟಿದ್ದೀರಾ ನಗರಸಭೆ ಕಡೆಯಿಂದ? ಇಲ್ಲ, ಅವ್ರು ಕೇಳಲೂ ಇಲ್ಲ. ನಮ್ಮ ಬಾಧೆ ನಾವು ಕಷ್ಟ ಪಟ್ಕೊಳ್ತಾ ಇದ್ದೀವಿ ಅಂತ ಅವ್ರ ಜೀವನ ಮಾಡ್ಕೊಂಡು ಹೋಗ್ತಾ ಇದ್ದಾರೆ. ದಯವಿಟ್ಟು ನಾವು ಮನವಿ ಮಾಡ್ತಾ ಇದ್ದೀರಿ ತಮ್ಮಲ್ಲಿ, ಅಧ್ಯಕ್ಷರಲ್ಲಿ ಮತ್ತು ಪೌರಾಯುಕ್ತರಲ್ಲಿ. ಪೊಲೀಸ್ ಇಲಾಖೆಯಿಂದ ತುಂಬ ತೊಂದರೆ ಆಗಿದೆ ಇವತ್ತು. ತಕಡಿಗಳು ತಗೊಂಡೋಗ್ತಾ ಇದ್ದಾರೆ, ಗಾಡಿಗಳು ತಗೊಂಡು ಹೋಗ್ತಾ ಇದ್ದಾರೆ. 500 600 ಬಂಡವಾಳ ಹಾಕಿರ್ತಕ್ಕಂಥ ಇದನ್ನೆಲ್ಲ ತಗೊಂಡೋಗಿ ಸ್ಟೇಷನ್ ಹತ್ರ ಹಾಕ್ತಾ ಇದ್ದಾರೆ. 500, 1000, 2000 ಫೈನ್ ಹಾಕಿ ಕಳಿಸ್ತಾ ಇದ್ದಾರೆ. 200-300 ರೂಪಾಯಿ ವ್ಯಾಪಾರ ಮಾಡ್ಕೊಳ್ತಕ್ಕಂಥವನು 500 ರೂಪಾಯಿ ಬಂಡಿಗೆ ಫೈನ್ ಕಟ್ಟಿ ಎಲ್ಲಿಂದ ತರಬೇಕು ಸರ್? ಪ್ಲೀಸ್ ಹೇಳ್ಬೇಕು ನೀವು. 500 ರೂಪಾಯಿ ಬಂಡವಾಳ ಹಾಕಿ 100 200 ಸಂಪಾದನೆ ಮಾಡಿ ಮನೆಗಳು ಜೀವನ ಮಾಡ್ತಕ್ಕಂಥವ್ರು ಸ್ಕೇಲ್ ತಗೊಂಬರೋದಕ್ಕೆ, ತಕಡಿ ತಗೊಂಬರೋಕೆ 500 ರೂಪಾಯಿ 1000 ಫೈನ್ ಎಲ್ಲಿಂದ ತಂದು ಕಟ್ಟಬೇಕು ಅವರು? ಅವ್ರಿಗೆ ಇಲ್ಲ, ಹೇ ಇನ್ನ ಹಿಂದೆ ಸರ್ಕಲ್ರಿ, ಹಿಂದೆ ಇಟ್ಕೊಳ್ರಿ. ಶಾಸಕರು ಇದ್ದಾರೆ ಮೊನ್ನೆ, ಶಾಸಕರ ಮೊನ್ನೆ ಬಂದು ಎಲ್ಲ ಮೀಟಿಂಗ್ ಮಾಡಿ ಶಾಸಕರು ಹೇಳ್ಬಿಟ್ಟು ಹೋಗಿದ್ದಾರೆ, ಏಯ್ 2-3 ತಿಂಗಳ ಕಾಲಾವಕಾಶ ಕೊಡಿಯಪ್ಪ ಅವ್ರಿಗೆ, ಅವ್ರ ಆಮೇಲೆ ಎಲ್ಲ ಒಂದ್ ಕಡೆ ಜಾಗ ಚೂಸ್ ಮಾಡಿ ಅವ್ರಿಗೆ ಏನೋ ಪರ್ಯಾಯ ವ್ಯವಸ್ಥೆ ಮಾಡಿಸ್ಕೊಡೋಣ ಅಂತ ಹೇಳ್ಬಿಟ್ಟು ಹೋದ್ಮೇಲೆ ಬಡವರು ಹೆಂಗ್ ಮಾಡ್ಬೇಕು ಸಾರ್? ಕೋಪ ಬಂತು, ಇನ್ನೊಂದು 10 ಗಾಡಿ ತಂದಿಸಿದಾಗ ನಮಗೆ ಮುನ್ಸಿಪಲ್ ಒಳಗಡೆ ನ್ಯೂಸೆನ್ಸ್ ಆಗ್ತಾ ಇದೆ ಅಂತ ಬರ್ಲಿ ಅಂತಾನೆ ತರಿಸಿದ್ವಿ ನಾವು. ಅಲ್ಲ ನೋಡ್ಲಿ, ಅಟ್ಲೀಸ್ಟ್ ಅಲ್ಲಿ ಎಷ್ಟೆಷ್ಟು ಒಂದೊಂದು 10-10 ಡಜನ್ ಹಣ್ಣು ಇಟ್ಕೊಂಡಿರ್ತಾರೆ, ಅದನ್ನ ಮಾತ್ರ ಎಷ್ಟು ಬರ್ತದೆ? ಅದು ನಿಮ್ಗೆ ಗಮನಕ್ಕೆ ಬರಬೇಕು ಅಂತ ಬೇನಹ ನಾವಿಲ್ಲಿ ನ್ಯೂಸೆನ್ಸ್ ಮಾಡಿ ನಿಮಗೆ ತೊಂದರೆ ಮಾಡಬೇಕು ಅಂತ ನಾವು ಕರೆದಿಲ್ಲ ಸರ್. ತಮ್ಮ ಗಮನಕ್ಕೆ ಬರಬೇಕು ಎಷ್ಟು ಆಗಿ ಬೀದಿ ವ್ಯಾಪಾರಿಗಳು ನಿಜವಾದ ವಾಸ್ತವಿಕ ಪರಿಸ್ಥಿತಿಗಳು ನಿಮ್ಮ ಕಣ್ಣಿಗೆ ಕಾಣಿಸ್ಬೇಕು ಅಂತ ಕರೆದಿದ್ದೀವಿ. ದಯಮಾಡಿ ನಾನು ಎಲ್ಲ ಬೀದಿ ವ್ಯಾಪಾರಿಗಳ ಪರವಾಗಿ ರಿಕ್ವೆಸ್ಟ್ ಮಾಡ್ತಾ ಇದ್ದೀವಿ ತಮ್ಮಲ್ಲಿ.
ಅಪೀಲ್ ಮಾಡ್ತಾ ಇದ್ದೀವಿ. ದಯವಿಟ್ಟು ಒಂದೆರಡು ದಿನದಲ್ಲಿ ತಾವು ಪೊಲೀಸ್ ಇಲಾಖೆ ಅಧಿಕಾರಿಗಳ ಸಭೆ ನಡೆಸಬೇಕು, ಅಥವಾ ಸಾಧ್ಯ ಆದ ಶಾಸಕರನ್ನ ಕರ್ಸ್ಕೊಂಡು, ನಮ್ಮ ಅಧ್ಯಕ್ಷರ ಜೊತೆಗೆ ಶಾಸಕರನ್ನ ಕರ್ಸ್ಕೊಂಡು ಸಭೆ ನಡೆಸಿ ನಮ್ಮ ಬಡವರಿಗೆ ತೊಂದರೆ ಆಗದಂಗೆ ಫಸ್ಟು ಒಂದು ವ್ಯವಸ್ಥೆ ಮಾಡಿಕೊಡಿ. ಮತ್ತು ನೀವೆಲ್ಲಿ ಚೂಸ್ ಮಾಡಿಕೊಡ್ತೀರಿ ಜಾಗಗಳು, ಅಲ್ಲಿ ಹೋಗೋದಕ್ಕೆ ನಮ್ಮ ರೆಡಿ ಇದ್ದಾರೆ. ನಾವಲ್ಲೇ ವಾದ ಮಾಡಿ ನಾವು ವ್ಯಾಪಾರ ಮಾಡ್ಬೇಕಂತ ಮಾಡ್ತಾ ಇಲ್ಲ. ಅವ್ರ ಮೇಲೆ ದೌರ್ಜನ್ಯ ಆಗದಂಗೆ ತಡೆದುಕೊಡಿ ಸರ್. ನಿಮ್ಮ ವ್ಯಾಪ್ತಿಗೆ ಬರ್ತಕ್ಕಂಥವ್ರು, ನಿಮ್ಮ ಅಧೀನದಲ್ಲಿರ್ತಕ್ಕಂಥವ್ರು, ಏನು ನೀವು ಹೇಳ್ದಂಗೆ ಮಾಡ್ಕೊಂಡು ಬಂದಿರ್ತಕ್ಕಂಥ ಎಲ್ಲ ರೀತಿಯಲ್ಲೂ ಕೂಡ ಕಾರ್ಡ್ಗಳನ್ನು ಇಟ್ಕೊಂಡು ಇವತ್ತು ಮುನ್ಸಿಪಲ್ ವರ್ಷ ವರ್ಷನೂ ರಿನ್ಯೂವಲ್ ಮಾಡ್ಕೊಂಡು ಫೀಸ್ ಕಟ್ಕೊಂಡು ಬರ್ತಾ ಇದ್ದಾರೆ. ಅಟ್ಲೀಸ್ಟ್ ಇವತ್ತು ಅದನ್ನು ಕನ್ಸಿಡರ್ ಮಾಡಿ ಅವರಿಗೆ ಒಂದು ನ್ಯಾಯ ಕೊಡಿಸ್ಬೇಕು ಅಂತ ನಾನು ಈ ಸಂದರ್ಭದಲ್ಲಿ ಮನವಿ ಮಾಡ್ತಾ ಇದ್ದೀನಿ. ಸಿನಾ ಬಾ.
ನಗರಸಭೆ ವತಿಯಿಂದ ನಗರೋತ್ಥಾನ ಸ್ಕೀಮಲ್ಲಿ ನಾವು ಬಜಾರ್ ರಸ್ತೆ ಸೌಂದರ್ಯ ಸರ್ಕಲಲ್ಲಿ ಮತ್ತು ಬಜಾರ್ ಹೋಗುವ ರಸ್ತೆಯಲ್ಲಿ ಟ್ರಾಫಿಕ್ ಸಿಗ್ನಲ್ ಅಳವಡಿಸ್ತೀವಿ. ಅದಕ್ಕೆ ಆದ ಒಂದು ಮಾನದಂಡಗಳಿರುತ್ತೆ, ಅದನ್ನು ಚಾಲನೆ ಕೊಡಬೇಕು ಅಂತ. ಅಲ್ಲಿ ಟ್ರಾಫಿಕ್ ಕ್ಲಿಯರೆನ್ಸ್ ಇರಬೇಕು. ಅಲ್ಲಿ ಬಂಡಿಗಳೆಲ್ಲ ನಿಲ್ಲಿಸಿ ವಾಹನಗಳಿಗೆಲ್ಲ ಅಡ್ಡಿಪಡಿಸಿದ್ರೆ ಅದು ಚಾಲನೆ ಕೊಟ್ಟರು ಕೂಡ ಅದನ್ನು ಸಕ್ಸಸ್ ಆಗೋದಿಲ್ಲ. ಈ ಹಿನ್ನೆಲೆಯಲ್ಲಿ ಪೊಲೀಸ್ ಇಲಾಖೆಯಿಂದ ಸ್ವಲ್ಪ ಅಲ್ಲಿ ಸ್ವಲ್ಪ ಟ್ರಾಫಿಕ್ಗೆ ಜನ ಓಡಾಡೋಕ್ಕೆ ತೊಂದರೆ ಆಗಬಾರ್ದು ಅಂತ ನಮಗೆ ಸ್ವಲ್ಪ ದೂರ ಸರಿದು ನಿಲ್ಲೋ ಥರ ಒಂದು ವ್ಯವಸ್ಥೆ ಆಗಿದೆ. ಈಗ ಅವ್ರಿಗೇನು ಕಡಾಖಂಡಿತವಾಗಿ ನಿಲ್ಲಿಸಬೇಡಿ, ಅಲ್ಲಿ ಇರಬೇಡಿ ಅಂತ ಹೇಳಿದ್ರೆ ಸ್ವಲ್ಪ ದೂರ ವೆಹಿಕಲ್ಸ್ಗೆ ಓಡಾಡೋಕ್ಕೆ ತೊಂದರೆ ಆಗದಿರ ದೂರ ಸ್ವಲ್ಪ ದೂರ ಇಟ್ಕೊಂಡು ಹಿಂದೆ ಇಟ್ಕೊಂಡು ವ್ಯಾಪಾರ ಮಾಡಿ ಅಂತ ಹೇಳಿದ್ದಾರೆ. ಈ ಬಗ್ಗೆ ಮಾನ್ಯ ಶಾಸಕರು ಕೂಡ ಅಲ್ಲಿ ಸ್ಥಳಕ್ಕೆ ಬಂದು ಎಲ್ಲ ಆಶ್ವಾಸನೆ ಕೊಟ್ಟಿದ್ದಾರೆ. ಒಂದೆರಡು ತಿಂಗಳಲ್ಲಿ ನಿಮಗೆ ಸೂಕ್ತವಾದ ಸಭೆ ಸ್ಥಳ ಕೊಡ್ತೀವಿ, ಅದುವರೆಗೂ ನೀವು ಸ್ವಲ್ಪ ಪಬ್ಲಿಕ್ಗೆ ಜನ ಓಡಾಡೋರಿಗೆ ತೊಂದರೆ ಮಾಡದಿರ ಹಿಂದೆ ಇಟ್ಕೊಂಡು ವ್ಯಾಪಾರ ಮಾಡ್ಕೊಳ್ಳಿ ಅಂತ ಆಶ್ವಾಸನೆ ಕೊಟ್ಟಿದ್ದಾರೆ. ಅದ್ರ ಪ್ರಕಾರವಾಗಿ ಒಂದೆರಡು ತಿಂಗಳಲ್ಲಿ ಅದು ಒಂದು ಸೂಕ್ತ ಸ್ಥಳ ಕೊಡುವಂಥ ವ್ಯವಸ್ಥೆ ಆಗುತ್ತೆ. ಅದ್ರ ಜೊತೆಗೆ ಇವತ್ತು ಏನು ಕೊಟ್ಟಿದ್ದೀರಾ, ಇದು ಮಾನ್ಯ ಅಧ್ಯಕ್ಷರಿಗೆ ಏನು ಸಬ್ಮಿಟ್ ಮಾಡಿದ್ರು ನಮ್ಮ ಸಭೆಯಲ್ಲಿ ಮಂಡಿಸ್ತೀವಿ, ನಮ್ಮ ಕೌನ್ಸಿಲ್ ಸಭೆಯಲ್ಲಿ ಮಂಡಿಸ್ತೀವಿ, ಪೊಲೀಸ್ ಇಲಾಖೆಯವರು ಕರ್ಕೊಳ್ತೀವಿ. ಅವ್ರ ಜೊತೆಯಲ್ಲೂ ಒಂದು ಸಮಾಲೋಚನೆ ಮಾಡಿ ಆದಷ್ಟು ಬೇಗನೆ ಒಂದು ಜಾಗ ಗುರುತಿಸಿ ನಿಮ್ಗೆ ಕೊಡುವಂಥ ವ್ಯವಸ್ಥೆ ಆಗುತ್ತೆ. ನೀವು ಕೂಡ ಜನ ಓಡಾಡೋಕ್ಕೆ ತೊಂದರೆ ಆಗಬಾರ್ದು. ಯಾಕಂದ್ರೆ ಟ್ರಾಫಿಕ್ ಸಿಗ್ನಲ್ ಚಾಲನೆ ಕೊಟ್ಟ ಮೇಲೆ ಅಲ್ಲಿ ಸಕ್ಸಸ್ ಆಗಬೇಕು ಅಂದರೆ ಅಲ್ಲಿ ಸುತ್ತಮುತ್ತಲು ವ್ಯಾಪಾರ ಮಾಡೋದಕ್ಕೆ ತೊಂದರೆ ಆಗುತ್ತೆ. ವ್ಯಾಪಾರ ಮಾಡೋದು ಆ ಪರಿಸರದಲ್ಲಿ ಸ್ವಲ್ಪ ನೀವು ಹಿಂದೆ ಸರಿದು ವ್ಯಾಪಾರ ಮಾಡಿಕೊಂಡು ಜನರಿಗೆ ಓಡಾಡೋಕ್ಕೆ ಮತ್ತು ವೆಹಿಕಲ್ಸ್ ಓಡಾಡೋಕ್ಕೆ ಅನುಕೂಲ ಮಾಡಬೇಕು ಅಂತ ನಾನು ಈ ಸಂದರ್ಭದಲ್ಲಿ ಹೇಳ್ತಾ ಇದ್ದೀನಿ.
Thank you.